ಯಶಾಸ್ತಿ ವಿತ್ತಂ ಸ ನರಕುಲೇನಃ ಸ ಪಂಡಿತ ಸ ಶ್ರುತವಾನ್ ಗುಣಜ್ಞ ಸ ಏವ ಭಕ್ತ ಸ ಚ ದರ್ಶನೀಯ ಸರ್ವೇ ಗುಣಕಾಂಚನಮಾಶ್ರಯಂತಿ. ಸಂಸ್ಕೃತದ ಪ್ರತಿಮ ವಿದ್ವಾಂಸ ಭರ್ತೃಹರಿ ಹೇಳ್ತಾರೆ, ಜನ ಹಣದ ಹಿಂದೆ ಓಡ್ತಾ ಇದ್ದಾರೆ, ಹಣವಾಗಿ ಹೆಣವಾಗ್ತಾ ಇದ್ದಾರೆ. ಮನುಷ್ಯ ದುಡ್ಡಿನಿಂದ ದೊಡ್ಡವನಾಗುತ್ತೀನಿ ಎಂಬ ಭ್ರಮೆಯಲ್ಲಿದ್ದಾನೆ. ದುಡ್ಡಿನಿಂದ, ಅಧಿಕಾರದಿಂದ ಒಬ್ಬ ಮನುಷ್ಯ ದೊಡ್ಡವನಾಗುವುದಿಲ್ಲ. ಸಚ್ಚಾರಿತ್ರದಿಂದ ಮನುಷ್ಯ ದೊಡ್ಡವನಾಗುತ್ತಾನೆ. ಪ್ರಪಂಚದಲ್ಲಿ ಹಂಗ ಅನಿಸ್ತದೆ. ದುಡ್ಡಿದ್ದವ್ರಿಗೆ ಗೌರವ ಸಿಗ್ತದೆ, ದುಡ್ಡಿದ್ದವನಿಗೆ ಕುಲವಂತ ಅಂತಾರೆ, ದುಡ್ಡಿದ್ದವನ ಮಾತಿಗೆ, ಶ್ರೀಮಂತನ ಮಾತಿಗೆ ಬೆಲೆ ಸಿಗ್ತದೆ. ಹಾಗಾಗಿ ಮನುಷ್ಯ ಕಾಂಚನದ ಬೆನ್ನು ಹತ್ತಿದ್ದಾನೆ. ಬಸವಣ್ಣವರು ಕಾಂಚನವೆಂಬ ನಾಯನಚ್ಚಿ ನಿಮ್ಮ ನಾಮ ಮರೆದನಯ್ಯ, ಕಾಂಚನಕ್ಕೆ ಬೇಳೆಯಲ್ಲದೆ ಲಿಂಗಕ್ಕೆ ಬೇಳೆಯಿಲ್ಲ, ಹಡಕೆಗೆ ಮೆಚ್ಚಿದ ಶಣಗ ಅಮೃತದ ಸವಿ ಬಲ್ಲುದೇ ಕೂಡಲ ಸಂಗಮ ದೇವ. ಕಾಂಚನ ಸಂಪತ್ತು, ಪೈಸಾ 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 ಮೇರಾ ಪರಮಾತ್ಮ ಅಂತ. ಪೈಸಾನೇ ಎಲ್ಲ ಅಲ್ಲ. It is only piece of paper. It is only piece of paper ಅಲ್ಲ. ಮನುಷ್ಯ ಆರೋಗ್ಯವನ್ನ ಕಳ್ಕೊಂಡು ಸಂಪತ್ತು ಗಳಿಸ್ತಾನೆ, ದುಡ್ಡು ಗಳಿಸ್ತಾನೆ. ಕಳಕೊಂಡ ಆರೋಗ್ಯವನ್ನ ಪಡೆಯಲು ಗಳಿಸಿದ ದುಡ್ಡನ್ನೆಲ್ಲ ಹಾಸ್ಪಿಟ್ಲಿಗೆ ಹಾಕ್ತಾನೆ. ಏನಿದು ಮನುಷ್ಯನ ವಿರುದ್ಧ? Peace is within. ಆ ಸಮಾಧಾನ ನಿನ್ನ ಅಂತರಂಗದಲ್ಲಿದೆ. ಹರಿಮುಖೀ ಮಣ, ಹರಿಮುಖೀ ಮಣ, ಹರಿಮುಖೀ ಮಣ, ಕೋಣ ಕರೆ ಪುಣ್ಯಾಚಿ ಗಣನ. ಸಂತರಂದ್ರು, ಹರಿಮುಖಿ ಮನಸ್ಸಾಗಲಿ ನಿನ್ನದು, ಅಂತರ್ಮುಖಿ ಆಗು. ಯೋಂತಃ ರಾಮ. ಗೀತಾ ಹೇಳ್ತು, ಯಾವನು ಅಂತರ್ಮುಖಿಯಾಗಿ ತನ್ನ ಮನಸ್ಸನ್ನ ಪರಮಾತ್ಮನಲ್ಲಿ ನೆಲೆಸುತ್ತಾನೆಯೋ ಆತ ಸುಖಿಯಾಗುತ್ತಾನೆ. ನಿನ್ನ ಮನಸ್ಸು ಪೈಸಾದಲ್ಲಿ ರಮಿಸುವುದು ಬೇಡ, ಪರಮಾತ್ಮನಲ್ಲಿ ನೆಮಿಸ್ ನೆಲೆಸಲಿ, ಆಗ ನೀನು ಪರಮ ಸುಖಿಯಾಗ್ತೀಯಾ. ಇವತ್ತೆಷ್ಟು.